ನಮಸ್ಕಾರ ವೀಕ್ಷಕರೇ, Saval ಟಿವಿಗೆ ಸ್ವಾಗತ. ನಾನು ಅನುಪಮ. ಇಂದಿನ ನಮ್ಮ ಧಾರ್ಮಿಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಆಮೆ ಪೂಜೆಯ ಮಹತ್ವ. ಹಿಂದೂ ಧರ್ಮ ಹಾಗೂ ವಾಸ್ತುಶಾಸ್ತ್ರದ ಪ್ರಕಾರ ಆಮೆಗೆ ವಿಶೇಷ ಸ್ಥಾನಮಾನವಿದೆ. ವಿಷ್ಣುವಿನ ಕೂರ್ಮ ಅವತಾರವನ್ನು ಆಮೆ ಪ್ರತಿನಿಧಿಸುತ್ತದೆ. ಆಮೆ ಪೂಜೆ ಮಾಡುವುದು ಸಂಪ್ರದಾಯಬದ್ಧ ನಂಬಿಕೆಯಾಗಿದೆ. ಹಿಂದೂ ಧರ್ಮದಲ್ಲಿ ಆಮೆಗೂ ಮಹತ್ವದ ಸ್ಥಾನವಿದ್ದು, ಅನೇಕ ದೇವಾಲಯಗಳಲ್ಲಿ ಅಥವಾ ದೇವರ ಮುಂದೆ ನಂದಿಯಂತಹ ಆಮೆಯ ಮೂರ್ತಿಯನ್ನು ಸಹ ನೋಡಿರಬಹುದು. ಅದಕ್ಕಾಗಿಯೇ ಅನೇಕರು ದೇವರ ಮನೆಯಲ್ಲಿ ಲೋಹದ ವಿಗ್ರಹಗಳನ್ನು ಸ್ಥಾಪಿಸಿ ಆಮೆಗಳನ್ನು ಪೂಜಿಸುತ್ತಾರೆ. ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಭಗವಾನ್ ವಿಷ್ಣುವು ಆಮೆಯ ರೂಪವನ್ನು ಧರಿಸಿ ಮಂದ್ರಂಚಲ್ ಪರ್ವತವನ್ನು ತನ್ನ ಚಿಪ್ಪಿನ ಮೇಲೆ ಎತ್ತಿದನು. ಆಮೆ ವಿಗ್ರಹದ ಪೂಜೆಯು ಸಂಪತ್ತು, ಸಮೃದ್ಧಿ, ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಗಳನ್ನು ತರುತ್ತದೆ. ಲಕ್ಷ್ಮೀದೇವಿಯ ಮತ್ತು ಭಗವಾನ್ ವಿಷ್ಣುವಿನ ಕೃಪೆ ದೊರಕುತ್ತದೆ. ಆರ್ಥಿಕ ತೊಂದರೆಗಳು ನಿವಾರಣೆಯಾಗುತ್ತವೆ ಹಾಗೂ ಜೀವನದಲ್ಲಿ ತಾಳ್ಮೆ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ ಎಂದು ನಂಬಲಾಗಿದೆ. ಇದು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ ಮನೆಯಲ್ಲಿ ಸಂತೋಷ ಮತ್ತು ಯಶಸ್ಸು ತರಲು ಸಹಕಾರಿಯಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಆಮೆ ಪೂಜೆ ಹಾಗೂ ಆಮೆ ಪ್ರತಿಮೆಯ ಸರಿಯಾದ ಸ್ಥಾಪನೆಯಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಗಳು ದೂರವಾಗಿ ಧನ ಸ್ಥಿರತೆ ಹೆಚ್ಚಾಗುತ್ತದೆ ಎಂದು ಹೇಳಲಾಗುತ್ತದೆ. ಆರ್ಥಿಕವಾಗಿ ನಿಧಾನವಾದರೂ ನಿರಂತರ ಪ್ರಗತಿ, ಉಳಿತಾಯದ ಅಭ್ಯಾಸ ಮತ್ತು ಜೀವನದ ಸ್ಥಿರತೆ ಆಮೆ ಪೂಜೆಯ ಫಲವಾಗಿ ದೊರೆಯುತ್ತವೆ ಎಂಬ ನಂಬಿಕೆ ಜನರಲ್ಲಿ ಗಾಢವಾಗಿದೆ. ಜೊತೆಗೆ ಆಮೆ ದೀರ್ಘಾಯುಷ್ಯದ ಸಂಕೇತವಾಗಿರುವುದರಿಂದ ಉತ್ತಮ ಆರೋಗ್ಯ ಮತ್ತು ದೀರ್ಘ ಜೀವನದ ಆಶಯಕ್ಕೂ ಇದು ಸಂಬಂಧಿಸಿದೆ. ಇತ್ತೀಚೆಗೆ ಮನೆಯನ್ನು ಅಲಂಕರಿಸುವಾಗ ವಿವಿಧ ರೀತಿಯ ಆಮೆ ವಿಗ್ರಹಗಳು ಅಥವಾ ಶೋಪೀಸ್ಗಳನ್ನು ಮನೆಯಲ್ಲಿ ಇರಿಸಲಾಗುತ್ತದೆ. ಆದರೆ ವಾಸ್ತವವಾಗಿ ಆಮೆ ಕೇವಲ ಅಲಂಕಾರಿಕ ವಸ್ತುವಲ್ಲ. ಹಿಂದೂ ಧರ್ಮದ ಪ್ರಕಾರ ವಾಸ್ತುಶಾಸ್ತ್ರದಲ್ಲಿ ಆಮೆ ವಿಗ್ರಹಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಅಂತಿಮವಾಗಿ ಆಮೆ ಪೂಜೆ ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲದೆ ಮಾನಸಿಕ ಶಾಂತಿ, ಸಹನೆ ಮತ್ತು ಶಿಸ್ತಿನ ಜೀವನವನ್ನು ಬೆಳೆಸುವ ಒಂದು ಆಧ್ಯಾತ್ಮಿಕ ಮಾರ್ಗವಾಗಿದೆ. ಈ ಪೂಜೆಯನ್ನು ನಂಬಿಕೆ ಮತ್ತು ಶ್ರದ್ಧೆಯಿಂದ ಆಚರಿಸಿದಾಗ ವ್ಯಕ್ತಿಯ ಜೀವನದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಸಕಾರಾತ್ಮಕತೆಯನ್ನು ತರಲು ಇದು ಸಹಾಯಕವಾಗುತ್ತದೆ ಎಂದು ವ್ಯಕ್ತಿಯ ಜೀವನದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಸಕಾರಾತ್ಮಕತೆಯನ್ನು ತರಲು ಇದು ಸಹಾಯಕವಾಗುತ್ತದೆ ಎಂಬುದು ಸಂಪ್ರದಾಯಬದ್ಧ ನಂಬಿಕೆಯಾಗಿದೆ. ಇದೇ ತರಹ ಹೆಚ್ಚಿನ ವಿಡಿಯೋಗಳಿಗಾಗಿ Saval ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.